ನಮಸ್ತೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಅಣ್ಣ ಬಿಗ್ ಫ್ಯಾನ್ ಅಣ್ಣ.
ಹಾಯ್, ನಮಸ್ಕಾರ.
ಆರಾಮ ಅಣ್ಣ?
ಕಮಲ ಬರೋ ತನಕ ಜೋಡಿ ಲಿಂಕ್ ಹಾಕು, ಜೋಡಿ ಲಿಂಕ್ ಹಾಕು, ಜೋಡಿ ಲಿಂಕ್ ಹಾಕು.
ನೋಡ್ರಿ ಇದು ಹೆಂಗಾಗಿದೆ editing. Hello brothers, welcome to my channel. ನಾನು ನಿಮ್ಮ ಪ್ರೀತಿಯ Fun Nagu. ಇವತ್ತು ನಾನು ನಮ್ಮ ದೋಸ್ತರೆಲ್ಲ ಓಡಾಡ್ಲಾಕ ಬಂದೆವು.
ತೋರಿಸ್ಕಲ್ಲ
ಒಂದು ID ಕೊಡೋದಿತ್ತು, ID card ಕೊಡ್ಲಾಕ ಬಂದೆವು. ಹಾಗೆ ಅಣ್ಣವ್ರು ಸಂಗಮೇಶ್ ಅಣ್ಣವ್ರು ಭೀ ಸಿಕ್ಕರು, ಮಾತಾಡಿದೆವು.
ನಮ್ಮ ಇನ್ಸ್ಟಾ ಐಡಿ ಅಮರ್ ದಿನೇಶ್ ಐಡಿ ನೋಡಿ, ಫಾಲೋ ಮಾಡ್ರಿ.
ಹಾಂ, ಇವ್ರೇನೋ ಹೇಳತ್ತಾರ ನೋಡ್ರಿ. ಮಾರಿ ಆಗ್ತಿರ್ತೀರಿ ಸುಮ್ಮನೆ ಸುಮ್ಮನೆ. ನಮ್ಮ ದೋಸ್ತರು ಹಿಂಗಾರ ರೀ, ಮಜಕ್ ಮಜಕ್ ID ಕಸ್ಕೊಂಡ ಆಧಾರ್ ಕಾರ್ಡ್ ಕಸ್ಕೊಂಡ ಭಾಳ ಅಂತಾರ. ಅದಕ್ಕೆ ID ಕಸ್ಕೊಂಡಾರ. ಈಗ ಎಕ್ಸಾಮ್ ಬಲ್ ಅದ, ID ಕುಡ್ಲಾಕ್ ನಡ್ದಿದ್ದೇವೆ ಹುಮ್ನಾಬಾದ್. ಮತ್ತೆ 200 ರೂಪಾಯಿ ಎಣ್ಣೆ ಖರ್ಚು ಮಾಡ್ಕೊಂಡು ಹುಮ್ನಾಬಾದ್ ನಡ್ದಿದ್ದೇವೆ ID ಕುಡ್ಲಾಕ್.
बहुत पैसा है अपने पास, तिजोरियां भर रही हैं, इतना पैसा है कि खत्म ही नहीं हो रहा।
ಮುತ್ತೆ ನಮಸ್ತೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು ಕಾಣೆ.
ID ಕೊಟ್ಟು ಬಂದು ಇಲ್ಲೇ ಬರತ್ತ ನೋಡ್ರಿ. ನೆಕ್ಸ್ಟ್ ಎಕ್ಸಾಮ್ ಮಿಸ್ ಆಗತ್ತ ಅಂತ ID card ಬೇಕಂತ ಎಂಟ್ರಿ ಕೊಡ್ಲತ್ತಿಲ್ಲ. ID card ಕೊಟ್ಟು ಬಂದು ರಾಜರಾಜೇಶ್ವರಿ ಟೆಂಪಲ್ ಬರತ್ತ. ನಮ್ಮ ಮೋಹನ ಬೆಂಗಳೂರಿಗೆ ಹೋಯ್ತಾನ ಅಂತ ಅವನಿಗೆ ಬಿಡ್ಲಾಕ ನಡೆದಿದೆ ನೋಡ್ರಿ. ಅವು ಆಮೇಲೆ ಬಿ ರೈಲ್ವೆ ಸ್ಟೇಷನ್ ನೋಡಿಲ್ಲ ಅಂತ ಇಲ್ಲಿ ಹುಮ್ನಾಬಾದ್ ರೈಲ್ವೆ ಸ್ಟೇಷನ್ ತೋರ್ಸಕ್ ಕರ್ಕೊಂಡು ನಡ್ದೇವ್ರಿ. ನೋಡ್ರಿ ಈಗ ಹುಮ್ನಾಬಾದ್ ರೈಲ್ವೆ ನಿಲ್ದಾಣ. ಅಲ್ಲಿ ನೋಡೋ ಸಲಿಂದ ಇಲ್ಲಿಗೆ ಬಂದಿದ್ದೇವೆ ನೋಡ್ರಿ. ರೈಲ್ವೆ ಸ್ಟೇಷನ್ ನೋಡ್ಲಕ್ಕಂತ ಬಂದೇವ್ರಿ. ಬಟ್ ಇಲ್ಲಿ ಒಬ್ರು ಯೂಟ್ಯೂಬರ್ದು ಗಾಡಿ ಸಿಕ್ಕ್ಯದ, ಗೊತ್ತಿದ್ದವ್ರು ನೀವು ಕಮೆಂಟ್ ಮಾಡ್ರಿ.
ಸಂಚಾರಿ ಸಂಚಾರಿ ಸಂಗಮೇಶ್ ಅಣ್ಣ.
ನೋಡಂಬ್ರಲ್ಲಿ ಒಳಗೆ ಸಿಗ್ತಾರೇನೋ ಅಂತ ನೋಡ್ತೀನಿ ನಾನು. ಸಂಗಮೇಶ್ ಅಣ್ಣ ಸಿಕ್ಕೇನ್ರಿ ಇಲ್ಲ, ಸಂಚಾರಿ ಸಂಗಮೇಶ್ ಅಣ್ಣ. ಈಗ ಮೀಟ್ ಆಯ್ತು ನೋಡಮ್, ಸಿಗಮ್ ಎಲ್ಲರನ್ನ ಹುಡುಕ್ತೀನಿ, ಹುಡುಕಿ ತೋರಿಸ್ತೆ ನಿಮಗೆ. ಈಗ ಅವ್ರ ಬೈಕ್ ಅದ ನೋಡ್ರಿ ಇಲ್ಲಿ.
ಅವ್ರಿಗೆ ಹುಡುಕ್ಲತ್ತೇವ್ರಿ
ಹಾಂ, ನಮ್ಮ ದೋಸ್ತ ನಾವೆಲ್ಲ ಹುಡುಕ್ಲದ್ದೇವ್ ನೋಡ್ರಿ. ಮೋಹನ್ ಬಂದಿದ್ಕ ಫಾಯ್ದೆ ಆಯ್ತು. ಅಲ್ಲಿಂದ ಏರೋದಿದ್ದಿಲ್ಲ ಏನು, ಎಲ್ಲ ಹುಚ್ಚಿದ್ರಿ
ನೋಡಿ, ಲಾಂಗ್ ಹುಡುಕ್ಲತ್ತೇವ್ ಅಂತಂದ್ರೆ ಹೆಂಗ್ ಗೊತ್ತಾಗ್ಬೇಕು?
ಸಿಗ್ತಾನಂತೆ ಅಣ್ಣ. ಅಣ್ಣ ಬಿಗ್ ಫ್ಯಾನ್ ಅಣ್ಣ.
ಹಾಯ್, ನಮಸ್ಕಾರ.
ಆರಾಮ ಅಣ್ಣ?
ಆರಾಮ.
ಮತ್ತೇನಿಲ್ಲ ಅಣ್ಣ, ಬೈಕ್ ನೋಡಿದೆವು, ಬೈಕ್ ನೋಡಕ್ಕೆ ನಡೆದೆವು.
ಓಕೆ.
ಯಾಕಂದ್ರೆ ನಡ್ದಿರಣ್ಣ?
ಎಲ್ಲಿ ನಡೆದಿರ ಅಣ್ಣ?
ಇಲ್ಲಿ ಯೋಗ ಮಾಡ್ತೇನೆ ನಾನು. ಜಿಮ್ ಹೋಗ್ತಿದ್ದೆ, ಯೋಗ ಮಾಡೋದು ಹೊಂಟೆ.
ಹಾಂ ಹಾಂ, ಅಣ್ಣವ್ರು ಫೈನಲಿ ಸಿಕ್ಕರು ನೋಡ್ರಿ, ಸಂಗಮೇಶ್ ಅಣ್ಣವ್ರು. ನಮ್ದು
ನಮಸ್ಕಾರ ರೀ ಎಲ್ಲ ಅಹಮದಾಬಾದ್ ಮಂದಿ, ಹೆಂಗಿದ್ದೀರಾ? ಓಕೆ, ಇವರಿಗೂ ಸಪೋರ್ಟ್ ಮಾಡ್ರಿ, Fun nagu ಅಂತದ ರೀ, ಸಪೋರ್ಟ್ ಮಾಡ್ರಿ ಎಲ್ಲರೂ.
ಹಾಂ, Thanks ಅಣ್ಣ. ಮತ್ತೇನಿಲ್ಲ ಅಣ್ಣ, ಸುಮ್ಮನೆ ಇಲ್ಲೇ ನೋಡಮ್ಮ ಅಂತ ಬಂದಿದ್ದೆವು.
ಬಂದ ನಿಮ್ಮ ಗಾಡಿ ನೋಡಿ ಈ ಕಡೆ ಬಂದ.
ಗಾಡಿ ನೋಡೇ ನಿಂತೇವು ಮತ್ತೆ.
ಸಿಗ.
Thank okay ಅಣ್ಣ. ಅಣ್ಣವ್ರು ಹೋಗಿ ಮ್ಯಾಗೆಲ್ಲ ಇವ್ರಿಗೆ ನೆನ್ಕೊಂಡ ಸೆಲ್ಫಿ ಹೊಡ್ಕೊಂಬರ ಅಂತೇಳಿ ಮತ್ತೆ ನಡೆದೇವ್ರಿ ಸೆಲ್ಫಿ ಹೊಡ್ಕೊಂಬ ಅಂತೇಳಿ. ನೋಡಮ್ಮ ಅಣ್ಣ ಕೆಳ ಸಿಗ್ತಾನೇನು ಯಾರ ಸೆಲ್ಫಿ ಹೊಡ್ಕೊಂಡು ಹಾಕ್ತೇವೆ ನಿಮಗೆ ಭೀ.
ಚೆನ್ನಾಗಿ ನಡೆದ್ರು ನೋಡ್ರಿ ಸಂಗಮೇಶ್ ಅಣ್ಣವ್ರು. ಇನ್ಸ್ಟಾದಾಗ ಇವ್ರನ್ನೂ ಫಾಲೋ ಮಾಡ್ರಿ. ಗೊತ್ತೆಲ್ಲ ನಮ್ಮ ಮೋಹನ್ ಸಲಿಂದ ಮೀಟ್ ಆಗೋದು ಚಾನ್ಸ್ ಸಿಗುತ್ತೆ ನೋಡ್ರಿ. Thanks Mohan.
Thank you so much. Okay, welcome ಅಂತ ಗಾಂಡು, welcome ಅಂತ ಗಾಂಡು ಗಾಡು.
ಸಂಗಮೇಶ್ ಸಿಕ್ಕೊಂಡ್ರಿ, ಅದೊಂದು ಹ್ಯಾಪಿ ಮೂಮೆಂಟ್ ಅನ್ಕೋಬಹುದು. ಈ ಕಡೆ ಬರ್ತಿದ್ದಿಲ್ಲ ಮೋಹನ್ಗ ರೈಲ್ವೆ ಸ್ಟೇಷನ್ ನೋಡೋದು ಖಾಯಶ್ ಆಯ್ತು, ಅದಕ್ಕೆ ಗಾಡಿ ಮಿಸ್ಕೊಂಡ್ ಬಂದೇವ್ರಿ. ID card ಕೂಡ ಚಕ್ಕರ್ನಾಗ ಮೈ ಬಿ ತೊಳ್ಕೊಂಡಿಲ್ಲ. ಇನ್ನಷ್ಟು ಮೈ ತೊಳ್ಕೊಳೋಣ ಅಂತ ನೋಡ್ರಿ, ಕೆಟ್ಟ ಸುಳ್ಳು ಸುಳ್ಳು ಮಾತಾಡ್ತದ ನೋಡ್ರಿ. ಗುಡಿ ಸುಮ್ಮನೆ ಗುಡಿ ಮ್ಯಾಗ ಏರ್ಸು. ಇದ್ರೊಳಗೆ ಎಡಿಟಿಂಗ್ ಸ್ಟಾರ್ಟ್ ಮಾಡ್ತೇವೆ ನೋಡ್ರಿ. ಎಡಿಟಿಂಗ್ ಮಾಡ್ತೀವಿ. ಎಡಿಟಿಂಗ್ ಮಾಡಿ ಮ್ಯಾಗ ನೋಡ್ರಿ ಇದು ಹೆಂಗಾಗಿದೆ ಎಡಿಟಿಂಗು. ಹುಮ್ನಾಬಾದ್ನಾಗ ಏಕ್ ನಂಬರ್ ಗುಡಿ ರೀ ಇದು. ಮೋನೇಶ್ ಅಂತ್ರಿ ಹೀಗೆ ದೇವ್ರುಗಳು ಭೀ ಹೊಟ್ಟೆ ಉರ್ಸ್ಲತ್ತಾರಂತ, ಅವ್ರದವ್ರ ಜೋಡಿ ತೊಗೊಂಡು ಕೂಡ್ಲತ್ತಾರಂತ. ಅವ್ನಿಗೆ ಜೋಡಿನೇ ಇಲ್ಲ ಅಂತ ನೋಡ್ರಿ. ಕರೆ ಭೀ ಮೋನೇಶಿಗೆ ಒಂದು ಜೋಡಿ ಬೇಕಾಗ್ಯದ, ಯಾರು ಇದ್ರು ಭೀ ಫಾಲೋ ಹಾಕ್ರಿ. ಗುಡಿಗೆ ಎಂಟ್ರಿ ಕೊಡ್ಲತ್ತೀವಿ. ನಮ್ಮ ಮೋನೇಶಾಗ ಹಾರದೇ ಹತ್ತಲ್ಲ, ದನ ಬೆಳ್ದ ಬೆಳ್ದ ನೀನು. ಈಗ ಗಣಪತಿ ಹೆಸರು ಅಂತ ಹೇಳ್ರಿ ಖಾಲಿ ಸಾಕು ನನಗೆ. ಕಮೆಂಟ್ ಮಾಡಲ್ಲ, ನೀವು ಹೇಳ್ರೋ ಅಂದ್ರೆ ಕಮೆಂಟ್ ಮಾಡಂತ.
ತಪ್ಪಾದರೆ ಮತ್ತೊಮ್ಮೆ ಬರೋ ತನಕ ಜೋಡಿ ಲಿಂಕ್ ಹಾಕು, ಜೋಡಿ ಲಿಂಕ್ ಹಾಕು, ಜೋಡಿ ಲಿಂಕ್ ಹಾಕು.
ತಿಂಗಲನ.
ಏಕತೆ.
ಹೇಳ್ರಂಟಿ.
ಅಯ್ಯ, ನಾ ಏನು ಹೇಳಪ್ಪ ನಮ್ದಾಗ.
ಹ್ಞೂ.
ಇದು 7 ವರ್ಷ ಆಗಿ ಎಂಟನೇ ಚಾಲು ಅದ.
ಹಾಂ ರೀ.
MLA ಸಾಬ್ರ ಕೈ ಮೇಲೆ ಆಗ್ಯದ ಇದು ಗುಡಿ ಎಲ್ಲ.
ಹಾಂ ರೀ.
ಮತ್ತು ದಿನ ಅಭಿಷೇಕ ನಡೀತಾವ.
ಹಾಂ.
ಆಯಿತು, ದಸ್ರಾ ಹಬ್ಬದಾಗ 10 ದಿನ ಪ್ರೋಗ್ರಾಮ್ ನಡೀತದೆ ತಾಯಿದು ಪ್ರವಚನದು.
ಯಾವಾಗ ನಡೀತದೆ ರೀ ಪ್ರೋಗ್ರಾಮ್?
ದಸ್ರಿದಾಗ, ನವರಾತ್ರಿದಾಗ.
ದಸರಿದಾಗ ರೀ. ಹಾಂ ರೀ.
ಮತ್ತು 8 ದಿನ ಶುಕ್ರವಾರ ಪಾಲ್ಕಿ.
ಹ್ಞೂ.
ಈ 8 ದಿನ ಶುಕ್ರವಾರ ಶುಕ್ರವಾರ ಗುಡಿ ಸುತ್ತ ಪಾಲ್ಕಿ ಮೆರೆಸ್ತಾರ.
ಶುಕ್ರವಾರ ಶುಕ್ರವಾರ ಕಂಪಲ್ಸರಿ ರೀ.
ಹಾಂ, ಅಭಿಷೇಕ ಇರ್ತಾವೆ ದಿನ.
ಹಾಂ ರೀ. ಹಾಂ ರೀ.
ಸಾಬರೆಲ್ಲ ಬಂದು ನೋಡ್ಕೊತ ಮಾಡ್ಕೊತ ಇರ್ತಾರೆ. ನಾ ಇಲ್ಲೇ ಕೆಲಸ ಮಾಡ್ತೆ.
ಹಾಂ ರೀ.
ಮಾರದ್ರ ಪೂಜೆ ಮಾಡಿ.
ನೀವು ಎಷ್ಟು ವರ್ಷ ಐತ್ರಿ ಕೆಲಸ ಮಾಡತ್ರಿ?
2 ವರ್ಷ ಆಯ್ತು.
ಅಂಟಿ ಕೆಲಸ ಮಾಡತ್ತೆ 2 ವರ್ಷ ಆಯ್ತಂತ್ರಿ.
ಹ್ಞೂ.
ತಾಯಿ ಹೆಸರಿಂದ?
ರಾಜರಾಜೇಶ್ವರಿ.
ಇವರೆಲ್ಲ ದೇವ್ರುಗಳ್ದು ಅಲಗ ಅಲಗ.
ಅವರು 9 ಮಂದಿ ಲಕ್ಷ್ಮೀ ತಾಯಿ, ಧನಲಕ್ಷ್ಮಿ.
ದೇವ್ರು ಒಬ್ಬರೇ ಅಂದ್ರೆ ರೂಪ ಅಲಗ್.
ರೂಪ ಲಕ್ಷ್ಮೀ ತಾಯಿ, ಧಾನ್ಯಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ, ಧನಲಕ್ಷ್ಮಿ.
ಹಾಂ. ಇಲ್ಲ ಅವ ನೋಡ್ರಿ. ಇವೆಲ್ಲ ರೂಪ ಅಲಗ್. ಇದು ದೇವ್ರು ಅಂದೇ ಖರೆ, ರೂಪ ಅಲಗ್.
ಹಾಂ, ಎಲ್ಲ ಯೂಸ್ಫುಲ್.
ನಮ್ಮ ರಾಜರಾಜೇಶ್ವರಿ ಹುಮ್ನಾಬಾದ್ ಟೆಂಪಲ್ ಮಸ್ತ್ ಇದು ಮಾಡ್ಯಾರ, ನೋಡಕ್ಕೆ ಕಾಬಿಲ್ ಅದ ರೀ.
ನಿನ್ನಾರ ಮತ್ತು ಓಡ್ಸಿನಿತ್ತು ಸಾಲಿ ಹುಡುಗರು ಪ್ರೋಗ್ರಾಮ್ ಅಲ್ಲಿ.
ಹಾಂ ರೀ. ಹ್ಞೂ, ಇಲ್ಲಿ ಪ್ರೋಗ್ರಾಮು ಸ್ಪೋರ್ಟ್ಸ್ ಎಲ್ಲ ಇಲ್ಲೇ ನಡೀತಾವೆ ನೋಡ್ರಿ.
ನಿನ್ನ ತೋಲ್ ಭಾರಿ ಐತಿ.
ಹಾಂ, ಈ ಕಡೆ ಓಡಾಡಿ ಬರ್ತೀವಿ ಆಂಟಿ.
ನೋಡಿ.
ಆಂಟಿ ಏನು ಹೇಳಿದ್ರಿಲ್ಲ, ಅವರು ಗುಡಿ ಮೇಂಟೈನ್ ಮಾಡ್ಕೋತಾ ಇರ್ತಾರೆ ನೋಡ್ರಿ, ಕ್ಲೀನ್ ಮಾಡ್ಕೋತಾ ಇರ್ತಾರೆ ಡೈಲಿ.
ಹೋದ್ರಿ ಅಂತ ಕೇಳ್ತಾ ಬೇಕಂತೀರ. ಎಲ್ಲ
ಸರಿಯಾಗಾರ ರೀ ಆಂಟಿ, ಮಸ್ತ್ ಮಾತಾಡತ್ತಾರ. ಅವ್ರ ಸಂಗಡ ಮಾತಾಡಿ ನಮಗೂ ಖುಷಿ ಸಿಕ್ತು.
ಇಲ್ಲಿ ಇವಕ್ಕೆ ನಿಂಗೆ ಗೊತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ನೋಡು.
ಯಾರು ಯಾರಿದ್ರು ಏಯ್ ಸಬ್ಸ್ಕ್ರೈಬ್ ಮಾಡ್ತೀರಿಲ್ಲ?
ಇಲ್ಲಿ ಮಾತಾಡೋದು.
ನಾಕ್ಯ ಮಾಡ್ತೀವಿ ವಿಡಿಯೋ. ಮೋನಿಸು ಜೋಡಿ ಬೇಕಂದಿದ್ದಿಲ್ಲ, ಜೋಡಿ ಬಿ ಸಿಕ್ತು ನೋಡ್ರಿ, ನಾನೇ ಜೋಡಿ. ಬಟ್ ನಾ ಗಂಡು, ಇವ ಹೆಣ್ಣು. ಒಳಗೆ ಅಂಟಿ ಸಿಕ್ಕರ ರೀ. ಅವ್ರು ಸರಿಯಾಗಿ ಮಾತಾಡ್ರು, ಅವ್ರ ಸಂಗಡ ಮಾತಾಡಿದ್ರು ಒಂಥರ ಖುಷಿನೇ ಆಯಿತು. ಈ ನಮ್ಮ ಹುಮ್ನಾಬಾದ್ ರಾಜರಾಜೇಶ್ವರಿ ಟೆಂಪಲ್ ಬಗ್ಗೆ ಏಟ್ ಹೇಳಿದ್ರು ಕಮ್ಮಿ ಅದ. ನೀಟ್ನೆಸ್ಸು ಹಾಗೆ ಡಿಸೈನಿಂಗು ಎಲ್ಲ ಮಸ್ತ್ ಮಾಡ್ಯಾರ. ನೀವು ಬರ್ರಿ ನೋಡ್ಲಾಕ. ಕ್ಲೀನ್ ಮೇಂಟೈನ್ ಇಲ್ಲ ರೈಟಾ? ಮೇಂಟೈನ್ ಮಾಡ್ರಿ ಕ್ಲೀನ್. ಎದ್ರ ಕಾಣತ್ತ ನೋಡ್ರಿ, ಒಂದು ಸ್ವಲ್ಪ ದಿನದಿಂದ ಹವನ್ ಮಾಡಿರ್ರಿ. ಹವನ್ ಅಂದ್ರೆ ಇಲ್ಲ, ಯಜ್ಞ ಮಾಡ್ತಾರ.
ಉಮ್ಮ.
ಲಾಸ್ಟ್ ಒಂದು ಫೈನಲ್ ಲುಕ್ ತೋರಿಸ್ತೀನಿ ನೋಡ್ರಿ ಹೆಂಗದ.
ಪೂರ.
ಹೀಗೆ ಸಬ್ಸ್ಕ್ರೈಬ್ ಮಾಡ್ದೆ ಬೆಲ್ ಐಕನ್ ಹೆಂಗೆ ಮಾಡ್ಬೇಕು?
ಬೆಲ್ ನಂಬಲ್ ಬರಲ್ಲ.
ನಮ್ಮ ಕಡ್ಲೆಕಾಯಿ ಗಣೇಶನ ಬಲ್ ಬಂದೆ ನೋಡ್ರಿ, ಎಷ್ಟು ಮಸ್ತ್ ಮಾಡ್ಯಾರಿಲ್ಲ, ಇಲ್ಲಿ ಭಾರಿ ತಯಾರು ಮಾಡ್ಯಾರ ನೋಡ್ರಿ. ಕೂಡ್ಲಕ ಮಾಡ್ಲಕ್ಕ ಎಲ್ಲ ಮಸ್ತ್ ಅದ ರೀ. ಫ್ರೆಂಡ್ಸ್ ಜೊತೆ ಬಂದು ಒಂತ ಕುಂತ ಜರ ಶಾಂತಿಲಿಂದ ಕೂಡ್ಬೋದಿಲ್ಲ. ಆ ಕುಂಭ ಮೇಳಕ್ ನಡ್ದಾರ ನೋಡ್ರಿ ಇವರು. ಆಯಕ
ಹಿಂದೆ ಮಂಗಮುಖಿ ಹೋದ್ರು ನೋಡ್ರಿ, ಅವ್ರು ಗೋಲ್ಡನ್ ಲೋಕಿ ಸಂಗಟ ಡೇಟಿನ ವಿಡಿಯೋ ಮಾಡಿರು.
ಗೋಲ್ಡನ್ ಲೋಕಿ.
ಸಿಕ್ಕಿದ್ರು ಅವರು, ಬಟ್ ವಿಡಿಯೋ ಮಾಡಬೇಡ ಅಂತಂದ್ರು, ಹಾಗೆ ಓಡಿ ಬಂದ್ವಿ.